ನಮಸ್ತೆ friends, welcome back to my channel Jaya Hegade Kannada YouTube channel. ನಾನು ಜಯ. ಇವತ್ತಿನ ವಿಡಿಯೋದಲ್ಲಿ ನಾನು ಗೊಬ್ಬರಗಳನ್ನು ಹೇಗೆ ಮಾಡೋದು, ಒಣಗಿದ ಎಲೆಗಳನ್ನು ಹೇಗೆ ಹೇಗೆ ಉಪಯೋಗಿಸೋದು ಮತ್ತು ಅದರಿಂದ ಗೊಬ್ಬರನ ಒಳ್ಳೆ ರೀತಿಯಲ್ಲಿ ಗೊಬ್ಬರನ ಹೇಗೆ ರೆಡಿ ಮಾಡ್ಕೊಳ್ಳೋದು, ನಾನು ಹೇಗೆ ಮಾಡ್ಕೊಳ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನೀವು ಹೇಗೆ ಮಾಡ್ಬೋದು ಅಂತ ಹೇಳ್ತೀನಿ. ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ಇನ್ನೂ ಹೆಚ್ಚೆಚ್ಚು ವಿಡಿಯೋಗಳನ್ನು ಮಾಡಲಿಕ್ಕೆ ನನಗೆ ಸ್ಫೂರ್ತಿ ಬರುತ್ತೆ. ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ನಮ್ಮ ಗಿಡಗಳು ಚೆನ್ನಾಗಿ ಬರಬೇಕು ಅಂದರೆ ನಾವು ನ್ಯಾಚುರಲ್ಲಾಗಿ ಗೊಬ್ಬರಗಳನ್ನು ಹೇಗೆ ತಯಾರು ಮಾಡೋದು ಅನ್ನೋದನ್ನು ನಾವು ತಿಳ್ಕೊಂಡಿರಬೇಕು. ಕೆಮಿಕಲ್ನ ಬಳಸೋ ಬದಲು ನಾವು ನ್ಯಾಚುರಲ್ಲಾಗಿ ಸಿಗುವಂಥ ಪದಾರ್ಥಗಳನ್ನ ಬಳಸ್ಕೊಂಡು ಗೊಬ್ಬರಗಳನ್ನ ಮಾಡೋದ್ರಿಂದ ನಮ್ಮ ಗಿಡಗಳ ಆರೋಗ್ಯನೂ ನಾವು ಹೆಚ್ಚು ಮಾಡ್ಬೋದು, ಹಾಗೆ ಮಣ್ಣಿನ ಫಲವತ್ತತೆ ಕೂಡ ನಾವು ಹೆಚ್ಚು ಮಾಡ್ಬೋದು, ಹಾಗೆ ಮಣ್ಣಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗತ್ತೆ. ನಾವು ಕೆಮಿಕಲ್ ಯೂಸ್ ಮಾಡೋದ್ರಿಂದ ಮಣ್ಣಿನ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿಬಿಡತ್ತೆ. ನೋಡಿ, ಎಲೆಗಳು, ಒಣಗಿದ ಎಲೆಗಳು ಅದನ್ನು ನಾವು ಬೇಸಿಗೆನಲ್ಲಿ ಕಲೆಕ್ಟ್ ಮಾಡಿಟ್ಕೊಂಡ್ರೆ ಇದು ತುಂಬಾ ಒಳ್ಳೆಯ ಫರ್ಟಿಲೈಸರ್ ಅಂತ ಹೇಳ್ಬೋದು. ಗೊಬ್ಬರ ಮಾಡಲಿಕ್ಕೆ ಒಳ್ಳೆಯದು, ತುಂಬ ಈಸಿಯಾಗಿ ಎಲ್ಲ ಕಡೆ ಸಿಗತ್ತೆ. ನೋಡಿ, ಈ ರೀತಿ ನಾವು ಎಲೆಗಳನ್ನು ಕಲೆಕ್ಟ್ ಮಾಡಿ ಅದು ಯಾವ್ಯಾವ ರೀತಿ ನಾನು ಮಾಡ್ಕೊಳ್ತೀನಿ ಅಂತ ಹೇಳ್ತೀನಿ. ನೀವು ಬೇಕಾದರೆ ಇದನ್ನು ಒಂದು ದೊಡ್ಡ ಬಕೆಟ್ ಒಳಗಡೆ ಹಾಕಿ ಕೂಡ ಮಾಡ್ಬೋದು. ನೋಡಿ, ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಳ್ತೀವಿ ನಾವು ಇದನ್ನು. ಬೇಸಿಗೆನಲ್ಲಿ ಅದನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ತುಂಬ ಉಪಯೋಗ ಮಾಡ್ಕೊಳ್ತೀವಿ ನಾವು ಇದನ್ನು. ನಮ್ಮ ತೋಟಗಳಿಗೆ ಕಳೆಗಳು ಆಗದಂತೆ ಕೂಡ ನಾವು ಇದನ್ನು ಮಲ್ಚಿಂಗ್ ಮಾಡ್ತೀವಿ. ಮತ್ತು ನಾವು ನಮ್ಮ ಗಿಡಗಳಿಗೆ ಮಲ್ಚಿಂಗ್ ಮಾಡ್ಬೋದು. ಹಾಗೆ ಇದನ್ನು ಹಾಕೋದ್ರಿಂದ ಕಳೆಗಳು ಕೂಡ ಕಡಿಮೆ ಆಗತ್ತೆ. ಇದು ನಿಧಾನವಾಗಿ ಗಿಡಗಳಿಗೆ ತನ್ನ ಪೌಷ್ಟಿಕಾಂಶಗಳನ್ನ ಕೊಡು ಕೊಡುತ್ತೆ. ಇದರಲ್ಲಿ ನೈಟ್ರೋಜನ್ ತುಂಬಾ ಹೇರಳವಾಗಿರುತ್ತೆ. ಒಂದೊಂದು ಎಲೆಯಲ್ಲೂ ಒಂದೊಂದು ರೀತಿಯ ಪೋಷಕಾಂಶಗಳು ಇರುತ್ತೆ. ಹಾಗಾಗಿ ಎಲ್ಲ ರೀತಿಯ ಎಲೆಯನ್ನು ನಾವು ಕಲೆಕ್ಟ್ ಮಾಡಿ ಈ ರೀತಿ ಸ್ಟೋರ್ ಮಾಡಿ ಇಟ್ಕೋಬಹುದು. ಮತ್ತು ನಾವು ರೀಪಾಟಿಂಗ್ ಮಾಡಬೇಕಾದ್ರೆ ಈ ಎಲೆಗಳನ್ನು ಮಧ್ಯೆ ಮಧ್ಯೆ ಹಾಕೋದ್ರಿಂದ ಮಣ್ಣು ಲೂಸ್ ಆಗಿರುತ್ತೆ. ಹಾಗೆ ನಿಧಾನವಾಗಿ ಕಾಂಪೋಸ್ಟ್ ಆಗೋದ್ರಿಂದ ಗಿಡಗಳಿಗೆ ಅದು ಆಹಾರನ ನಿಧಾನವಾಗಿ ಕೊಡುತ್ತೆ. ಆಗ ನಮ್ಮ ಗಿಡಗಳು ಚೆನ್ನಾಗಿ ಬರುತ್ತೆ. ಮತ್ತು ನಾವು ಈ ರೀತಿ ಲೂಸಾಗಿ ಪಾಟಿಂಗ್ ಮಿಕ್ಸ್ನ ರೆಡಿ ಮಾಡೋದ್ರಿಂದ ಮಣ್ಣು ಕೂಡ ಲೂಸ್ ಆಗಿರೋದ್ರಿಂದ ಬೇರು ಚೆನ್ನಾಗಿ ಇಳಿದು ಹೋಗುತ್ತೆ. ಬೇರಿಗೆ ಆಕ್ಸಿಜನ್ ಸಿಕ್ಕಿ ಬೇರು ಬಲಿಷ್ಠ ಆಗತ್ತೆ. ಮತ್ತು ಬೇರು ಗಟ್ಟಿ ಆಗೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ, ನಮ್ಮ ಗಿಡ ಚೆನ್ನಾಗಿ ಬೆಳೆಯುತ್ತೆ. ನೀವು ನನ್ನ ವಿಡಿಯೋಸನ್ನು ಎಲ್ಲವನ್ನು ನೋಡಿದರೆ ನಿಮಗೆ ಗೊತ್ತಾಗತ್ತೆ ನಾನು ಇದನ್ನು ಹೇಗೆ ಹೇಗೆ ಉಪಯೋಗಗಳನ್ನು ತಗೊಳ್ತೀನಿ ಅಂತ. ಇದರಿಂದ ತುಂಬ ಉಪಯೋಗಗಳನ್ನು ತಗೋಬೋದು ನಾವು.
ನೀವು ಬೇಸಿಗೆನಲ್ಲಿ ಇದನ್ನು ಕಲೆಕ್ಟ್ ಮಾಡಿ ಇಟ್ಕೊಳ್ಳದೆ ಹೋದರೆ ಈಗಲೂ ಕೂಡ ಕೆಲವೊಂದು ಕಡೆ ಒದ್ದೆ ಆಗಿಲ್ಲದೆ ಹಾಗೆ ಇರುತ್ತೆ. ಅದನ್ನು ಕೂಡ ಬೇಕಾದರೂ ನೀವು ಅದನ್ನು ತಂದು ಕಲೆಕ್ಟ್ ಮಾಡಿ ಒಂದು ಕಡೆ ಸ್ಟೋರ್ ಮಾಡಿ ಇಟ್ಕೋಬೋದು. ಅದು ನಿಧಾನವಾಗಿ ಗೊಬ್ಬರ ಆದಮೇಲೆ ಕೂಡ ಯೂಸ್ ಮಾಡ್ಬೋದು. ಅದನ್ನು ಹೇಗೆ ಗೊಬ್ಬರ ಮಾಡೋದು ಅಂತ ನಾನು ಹೇಳ್ತೀನಿ. ನನ್ನ ಪ್ರತಿಯೊಂದು ವಿಡಿಯೋದಲ್ಲೂ ನಾನು ಪಾಟಿಂಗ್ ಮಿಕ್ಸಿಗೆ ಇದೇ ಗೊಬ್ಬರನ ಹಾಕ್ತೀನಿ. ಇದಕ್ಕೆ ನೀವು ಕಿಚನ್ ವೇಸ್ಟಿಗೆ ಗೊಬ್ಬರನ ಮಾಡ್ತೀರಲ್ಲ, ಆಗ ಕೂಡ ಇದನ್ನು ಹಾಕ್ತಾ ಬಂದರೆ ತುಂಬ ಚೆನ್ನಾಗಿ ಇದು ಕಿಚನ್ ವೇಸ್ಟ್ ಗೊಬ್ಬರ ಆಗುತ್ತೆ. ನಾನು ಕಿಚನ್ ವೇಸ್ಟಿಂದ ಯಾವ ರೀತಿ ಗೊಬ್ಬರನ ಮಾಡೋದು ಅಂತ ಒಂದು ವಿಡಿಯೋ ಮಾಡಿದ್ದೀನಿ. ಅದರಲ್ಲಿ ಕೂಡ ಈ ಎಲೆಗಳನ್ನು ಬಳಸಿದ್ದೀನಿ. ಅದನ್ನು ನಾನು ಎಂಡ್ ಕಾರ್ಡಲ್ಲಿ ಹಾಕ್ತೀನಿ, ಇಲ್ಲ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ಆ ವಿಡಿಯೋನ ನೋಡಿ ಕಿಚನ್ ವೇಸ್ಟಿಂದ ಈಸಿಯಾಗಿ ಗೊಬ್ಬರನ ಮಾಡ್ಕೋಬೋದು. ನೋಡಿ, ಈ ರೀತಿ ಮಾಡಿಕೊಂಡು ನಾವು ಅದನ್ನು ಕಾಡಿಂದ ತಂದು ಮನೆಯಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀವಿ. ನೋಡಿ, ಇದು ಡ್ರೈ ಆಗಿ ಹಾಗೇ ಕೂಡ ಯೂಸ್ ಮಾಡ್ಬೋದು, ಇಲ್ಲ ನೀವು ಅದನ್ನು ಪುಡಿ ಪುಡಿ ಆದಮೇಲೆ ಒಂದು ಆರು ತಿಂಗಳ ನಂತರ ಬೇಕಾದರೂ ಅದನ್ನು ಯೂಸ್ ಮಾಡಬಹುದು. ಇದು ಹೇಗೆ ಬೇಕಾದರೂ ಯೂಸ್ ಮಾಡ್ಬೋದು. ತುಂಬ ವಿಧಾನದಲ್ಲಿ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ನೋಡಿ, ಈ ರೀತಿ ಕಲೆಕ್ಟ್ ಮಾಡ್ಕೊಂಡಿರೋಂಥ ಎಲೆಗಳನ್ನು ನಾವು ಒಂದು ಗುಂಡಿ ಮಾಡ್ಕೊಂಡಿರ್ತೀವಿ. ಆ ಗುಂಡಿನಲ್ಲಿ ಇದು ಸಗಣಿ ಗೊಬ್ಬರ, ಸಗಣಿ ಸಗಣಿನ ನಾವು ದನವಿನ ಸಗಣಿ ಇದನ್ನು ಕೂಡ ಒಂದು ಕಡೆ ಕಲೆಕ್ಟ್ ಮಾಡಿ ಇಟ್ಕೊಂಡು ನಾವು ಮಿಕ್ಸ್ ಮಾಡಿ ಹಾಕ್ತೀವಿ. ನಾವು ಈ ರೀತಿ ಮಾಡ್ತೀವಿ. ಆದರೆ ನೀವು ಕೂಡ ನೋಡಿ, ಇದು ಗುಂಡಿ ಆಲ್ರೆಡಿ ಎಲೆಗಳನ್ನು ಹಾಕ್ಬಿಟ್ಟಿದ್ದಾರೆ ನಾನು ವಿಡಿಯೋ ಮಾಡೋಷ್ಟೊತ್ತಿಗೆ. ಈಗ ಅದನ್ನು ಮಾಡ್ತೀನಿ. ಒಂದು ಲೇಯರ್ ಅದು ಎಲೆ ಮತ್ತು ಒಂದು ಲೇಯರ್ ಸಗಣಿನ ಹಾಕಿ ನೀವು ಇದಕ್ಕೆ ಹಸಿ ಅಂದಾದ ಈ ರೀತಿ ಹುಲ್ಲುಗಳನ್ನು ಬೇಕಾದರೂ ಹಾಕ್ಕೋಬೋದು ಈ ರೀತಿ ಗುಂಡಿಗಳನ್ನು ಮಾಡಿಕೊಂಡಾಗ. ಹಾಗಾಗಿ ಸ್ವಲ್ಪ ನಾವು ಹಳ್ಳಿ ಕಡೆ ಈ ರೀತಿ ಗುಂಡಿಗಳನ್ನು ಮಾಡ್ತೀವಿ. ಯಾಕಂದರೆ ಅದು ನೀರು ಮಳೆಗಾಲದಲ್ಲಿ ನೀರು ಅದಕ್ಕೆ ಬಿದ್ದು ಅದು ಚೆನ್ನಾಗಿ ಹುಡಿ ಹುಡಿಯಾದ ಗೊಬ್ಬರ ಆಗತ್ತೆ. ಹಾಗಾಗಿ ನಾವು ಗುಂಡಿಗಳನ್ನು ಮಾಡ್ಕೊಳ್ತೀವಿ. ನೀವು ಒಂದು ಬಕೆಟಲ್ಲಿ ಕೂಡ ಈ ರೀತಿ ಮಾಡ್ಕೋಬೋದು. ಸಗಣಿ ಇಲ್ಲ ಅಂದರೆ ಸ್ಕಿಪ್ ಮಾಡಿ ನೀವು ಹಸಿ ತರಕಾರಿಗಳನ್ನು ಹಾಕ್ಕೋಬೋದು. ಇಲ್ಲ ಬರೀ ಎಲೆಯನ್ನೇ ನೀವು ಇದೇ ರೀತಿ ಮಾಡಿ ಸ್ವಲ್ಪ ಮಜ್ಜಿಗೆ ಅಂದರೆ ಮೊಸರು ಮಜ್ಜಿಗೆ ಏನಾದರೂ ಇದ್ದರೆ ಮೇಲಿಂದ ಹಾಕ್ತಾ ಬಂದರೆ ಅದು ಚೆನ್ನಾಗಿ ಹುಡಿ ಹುಡಿ ಆಗತ್ತೆ. ಸ್ವಲ್ಪ ಮಜ್ಜಿಗೆ ಇಲ್ಲ ಅಂದರೂ ಕೂಡ ನೀವು ಸ್ವಲ್ಪ ನೀರನ್ನು ಒಂದು ತಿಂಗಳಿಗೊಂದು ಸಾರಿ ಆದರೂ ನೀರನ್ನು ಹಾಕಿ ಮಿಕ್ಸ್ ಮಾಡ್ತಾ ಬಂದರೆ ಅದು ಒಳ್ಳೆ ಹುಡಿ ಹುಡಿಯಾಗಿ ಗೊಬ್ಬರ ಆಗತ್ತೆ. ನಮ್ಮ ಕಡೆ ಆದರೆ ಮಳೆಗಾಲದಲ್ಲಿ ನಾವು ತುಂಬ ಮಳೆ ಬರೋದ್ರಿಂದ ಈ ರೀತಿ ಗುಂಡಿಗಳಲ್ಲಿ ಮಳೆ ನೀರು ಕೂಡ ಅದ್ರ ಒಳಗಡೆ ಇದ್ದು ಒಳ್ಳೆ ರೀತಿಯಲ್ಲಿ ಅದು ಕೊಳೆತು ಗೊಬ್ಬರ ಆಗತ್ತೆ. ಹಾಗಾಗಿ ನೋಡಿ, ಒಂದು ಲೇಯರ್ ಎಲೆಗಳು ಮತ್ತು ಒಂದು ಮತ್ತೊಂದು ಲೇಯರ್ ಸಗಣಿನ ಹಾಕ್ಕೊಳ್ತೀವಿ. ನಾವು ಸಗಣಿನ ತರಿಸ್ಕೊಂಡಿರೋದಿದು.
ನಾವು ಸಗಣಿನ ಡೈರೆಕ್ಟಾಗಿ ಹಾಗೆ ಉಪಯೋಗಿಸಿದ್ರೆ ಅದು ನಮ್ಮ ಗಿಡಗಳಿಗೆ ಸ್ವಲ್ಪ ಪವರ್ ಹೆಚ್ಚಾಗಿಬಿಡತ್ತೆ. ಹಾಗಾಗಿ ಈ ರೀತಿ ಮಾಡಿ ಎಲೆಗಳು ಮತ್ತು ಸಗಣಿನ ಮಿಕ್ಸ್ ಮಾಡಿ ನಾವು ಗೊಬ್ಬರಗಳನ್ನು ಮಾಡಿಕೊಂಡ್ರೆ ಗೊಬ್ಬರನೂ ಕೂಡ ಹೆಚ್ಚೆಚ್ಚು ಮಾಡ್ಕೋಬೋದು. ಮತ್ತು ಅದರಲ್ಲಿ ಒಳ್ಳೆ ಎಲೆಯಲ್ಲಿರುವಂಥ ಪೋಷಕಾಂಶ ಮತ್ತು ಸಗಣಿಯಲ್ಲಿರುವಂಥ ಪೋಷಕಾಂಶ ಎರಡೂ ಮಿಕ್ಸ್ ಆಗಿ ಒಂದು ಪವರ್ಫುಲ್ ಆದ ಗೊಬ್ಬರ ಆಗತ್ತೆ ಇದು. ಈ ರೀತಿ ಮಾಡಿ ಒಂದು ಆರು ತಿಂಗಳ ಆದಮೇಲೆ ಹೇಗಿದೆ ಅಂತ ಲಾಸ್ಟಲ್ಲಿ ತೋರಿಸಿದ್ದೀನಿ. ಆರು ತಿಂಗಳ ಆದಮೇಲೆ ಇದು ಚೆನ್ನಾಗಿ ಆ ಎಲೆಗಳೆಲ್ಲ ಕೊಳೆತು ಪುಡಿ ಪುಡಿಯಾಗಿ ಹುಡಿ ಹುಡಿಯಾದಂಥ ಗೊಬ್ಬರ ಆಗತ್ತೆ. ಮತ್ತು ಇಲ್ಲಿ ಒಳಗಡೆ ಎರೆಹುಳುಗಳು ಉತ್ಪತ್ತಿಯಾಗಿ ಚೆನ್ನಾಗಿ ಗೊಬ್ಬರ ಆಗತ್ತೆ ಅದು. ನಾನು ಎಲ್ಲ ಗಿಡಗಳಿಗೂ ಅಂದರೆ ಪಾಟಿಂಗ್ ಮಿಕ್ಸ್ನ ರೆಡಿ ಮಾಡಬೇಕಿದ್ರೆ ಇದೇ ಗೊಬ್ಬರನ ಹಾಕ್ತೀನಿ. ಪಾಟಿಂಗ್ ಮಿಕ್ಸಲ್ಲಿ ಈ ಎಲೆಗಳ ಹುಡಿ ಹುಡಿ ಆಗಿರೋದು ಇರುತ್ತಲ್ಲ, ಹಾಗಾಗಿ ಪಾಟಿಂಗ್ ಮಿಕ್ಸು ತುಂಬ ಲೂಸ್ ಆಗಿರುವಂತೆ ಮಾಡುತ್ತೆ ಇದು. ಇದನ್ನು ಎಲ್ಲ ಗಿಡಗಳಿಗೂ ಹಾಕೋದ್ರಿಂದ ನಮ್ಮ ಗಿಡ ಚೆನ್ನಾಗಿ ಬೆಳೆಯುತ್ತೆ. ಇಲ್ಲಿ ನೋಡಿ, ನಾನು ಆ ಗುಂಡಿಯಲ್ಲಿರೋಂಥ ಗೊಬ್ಬರನ ಈ ವರ್ಷ ತೆಗೆದು ಇಲ್ಲಿ ಒಂದು ಕಡೆ ಹಾಕ್ಕೊಂಡಿಟ್ಟಿರ್ತೀವಿ. ಅದು ಯಾವ ರೀತಿ ಆಗಿದೆ ಅಂತ ತೋರಿಸ್ತೀನಿ ನೋಡಿ. ಇದು ನೋಡಿ, ಈ ರೀತಿ ಚೆನ್ನಾಗಿ ಗೊಬ್ಬರ ಆಗತ್ತೆ, ಹುಡಿ ಹುಡಿಯಾದ ಗೊಬ್ಬರ. ಮತ್ತು ಸ್ವಲ್ಪ ಸ್ವಲ್ಪ ಎಲೆಗಳು ಇದ್ದರೂ ಪರವಾಗಿಲ್ಲ, ಯಾಕಂದರೆ ಅದು ನಿಧಾನವಾಗಿ ಗಿಡಗಳಿಗೆ ಕಂಪೋಸ್ಟ್ ಆಗತ್ತೆ ನಾವು ಪಾಟಿಂಗ್ ಮಿಕ್ಸ್ನ ಮಿಕ್ಸಿಗೆ ಹಾಕಿದಾಗ. ಈ ಗೊಬ್ಬರನ ಹಾಕೋದ್ರಿಂದ ಒಳ್ಳೆಯ ಪಾಟಿಂಗ್ ಮಿಕ್ಸ್ ರೆಡಿ ಆಗತ್ತೆ. ನೋಡಿ ಎಷ್ಟು ಹುಡಿ ಹುಡಿಯಾಗಿದೆ. ಈಗ ಇದು ಒದ್ದೆ ಆಗಿರೋದ್ರಿಂದ ಸ್ವಲ್ಪ ಹಾಗೆ ಕಾಣಲ್ಲ, ಚೆನ್ನಾಗಿದೆ, ಚೆನ್ನಾಗಿ ಗೊಬ್ಬರ ಆಗತ್ತೆ. ನಾನು ಪಾಟಿಂಗ್ ಮಿಕ್ಸ್ನ ಒಂದು ಎರಡು ಮೂರು ಬಾರಿ ಮಾಡಿದ್ದು ತೋರಿಸಿದ್ದೀನಿ ಆಲ್ರೆಡಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ಅದು ನೋಡಿ, ಸೇವಂತಿಗೆ ಗಿಡಗಳಿಗೆ ಪಾಟಿಂಗ್ ಮಿಕ್ಸ್ನ ಯಾವ ರೀ ಯಾವ ರೀತಿ ರೆಡಿ ಮಾಡ್ಕೊಳ್ತೀನಿ ಅಂತ ಅದನ್ನು ನೋಡಿ. ನಾನು ಲೀಪ್ ಕಂಪೋಸ್ಟನ್ನು ಈ ರೀತಿ ರೆಡಿ ಮಾಡ್ಕೊಳ್ತೀನಿ. ತುಂಬ ಜನ ಕೇಳಿದರು. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. Bye.